ನಮಸ್ಕಾರ ಎಲ್ರಿಗೂ, ನಾನು ramya jagath Mysuru. ಕೆಲಸ ಹುಡುಕ್ತಾ ಇರುವಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿಮೂರು ಪೋಸ್ಟ್ಗಳಿಗೆ ಕಾಲನ್ನು ಮಾಡಿದ್ದಾರೆ. ಇದು ಬಂದು ಯಾವುದೇ ರೀತಿಯಾದಂಥ ಎಕ್ಸಾಮ್ಸ್ ನಡೆಯೋದಿಲ್ಲ, ಜಸ್ಟ್ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಸಾಕು. ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಮ ಒಂದು ಸೆಲೆಕ್ಷನ್ ಪ್ರೊಸೀಜರ್ ನಡೆಯುತ್ತೆ. ಹೇಗೆ ಏನು ಅಂತ ತಿಳಿಸ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಒಂದು ಎಮೋಷನಲ್ ಲವ್ ಸ್ಟೋರಿ ಕಾದಂಬರಿ ಏನಿದೆ, ಈ ಒಂದು ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜನ್ನು ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ನಂಬರ್ ಇದೆ. ನಿಮ್ಮೊಂದು ಅಭಿಪ್ರಾಯವನ್ನು ತಪ್ಪದೇ ಆ ಒಂದು ನಂಬರ್ಗೆ ಫೋನ್ ಮೂಲಕನಾದರೂ ನನಗೆ ತಿಳಿಸಿ ಅಥವಾ ವಾಟ್ಸಪ್ ಮೂಲಕನಾದರೂ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನ ಮಾಡ್ತೀನಿ. ಈಗ ವಿಚಾರಕ್ಕೆ ಬರೋದಾದರೆ, ಒಂದು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಇರುತ್ತೆ, ಸೆಂಟ್ರಲ್ ಗೌರ್ನಮೆಂಟ್ ಜಾಬ್ ಆಗಿರುತ್ತೆ. ಎಕ್ಸಾಮ್ ಬರೆಯೋಂಗಿಲ್ಲ, ಯಾವುದೇ ರೀತಿಯಾದಂಥ ಎಕ್ಸಾಮ್ ಬರೆಯೋಂಗಿಲ್ಲ. ನಿಮ್ಮ ಒಂದು ಎಸ್ ಎಲ್ ಸಿ ಏನು ಎಸ್ ಎಲ್ ಸಿ ಮಾಡಿದರೆ ಸಾಕು. ಇದಕ್ಕೆ ಎಜುಕೇಷನ್ ಬಂದು ಎಸ್ ಎಲ್ ಸಿ ಆಗಿರಬೇಕು. ಎಸ್ ಎಲ್ ಸಿ ಆಗಿರುವಂಥವ್ರು ಈ ಒಂದು ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಪೋಸ್ಟ್ ಆಫೀಸ್ನಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿಮೂರು ಪೋಸ್ಟ್ಗಳಿಗೆ ಕಾಲನ್ನು ಮಾಡಿದ್ದಾರೆ. ಸಂಬಳ ಬಂದು ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿವರೆಗೂ ಸಂಬಳ ಇರುತ್ತೆ. ಸೊ ಸಂಬಳ ಬಹಳ ಚೆನ್ನಾಗಿದೆ. ದಯವಿಟ್ಟು ಆಸಕ್ತಿ ಇರುವಂಥವರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಯಾವ್ಯಾವ ಪೋಸ್ಟು ಅಂತಂದರೆ, ಇದು ಬಂದು ಆಗಲೇ ಹೇಳ್ದಂಗೆ ಭಾರತೀಯ ಅಂಚೆ ಇಲಾಖೆ ಅಂದರೆ ಇಂಡಿಯನ್ ಪೋಸ್ಟ್ ಆಫೀಸ್ ಏನಿದೆ, ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಇರುತ್ತೆ. ಕ್ವಾಲಿಫಿಕೇಷನ್ ಬಂದು ಎಸ್ ಎಲ್ ಸಿ ಆಗಿರಬೇಕು. ಎಸ್ ಎಲ್ ಸಿ ಪಾಸ್ ಆಗಿರುವಂಥವ್ರು ಈ ಒಂದು ಜಾಬ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಟೋಟಲ್ ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿಮೂರು ಪೋಸ್ಟ್ ಇರುತ್ತೆ. ಮೂರು ರೀತಿಯಾದಂತಹ ಜಾಬು, ಒಂದು ಬಿ ಪಿ ಎಮ್ ಜಾಬು, ಇನ್ನೊಂದು A B P M job, ಇನ್ನೊಂದು ಡಕ್ ಸೇವಕ್ ಜಾಬ್ ಆಗಿರುತ್ತೆ. ಸೊ ಆನ್ಲೈನಲ್ಲಿ ಅರ್ಜಿ ಓಪನ್ ಆಗಿದೆ, ಅರ್ಜಿನ ಹಾಕ್ಬೋದು. ಹೇಗೆ ಅಪ್ಲೈ ಮಾಡೋದು ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಆಗಲೇ ಹೇಳ್ದಂಗೆ ಪೋಸ್ಟ್ಗಳು ಬಂದು branch post master B P M ಅಂತ ಏನು ಹೇಳಿದೆ ಅದು ಬ್ರಾಂಚ್ ಪೋಸ್ಟ್ ಮಾಸ್ಟರು, ಇನ್ನೊಂದು ಬಂದು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರು, ಇನ್ನೊಂದು ಬಂದು ಡಾಕ್ ಸೇವಕ್ ಜಾಬ್ಗಳಿಗೆ ಕಾಲನ್ನು ಮಾಡಿರುವಂಥದ್ದು. ಇದರಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಜಾಬ್ಗೆ ಸಂಬಳ ಬಂದು ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿವರೆಗೂ ಇರುತ್ತೆ. ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಜಾಬ್ಗೆ ಎ ಬಿ ಪಿ ಎಮ್ ಅಂತ ಏನು ಹೇಳಿದೆ ಆ ಒಂದು ಜಾಬ್ಗೆ ನಿಮಗೆ ಸಂಬಳ ಬಂದು ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿವರೆಗೆ ಇರುತ್ತೆ. ಇನ್ನು ಡಾಕ್ ಸೇವಕ್ ಜಾಬ್ಗೂ ಅಷ್ಟೇ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ನಿಮಗೆ ಸಂಬಳ ಇರುತ್ತೆ, ಅಂದರೆ ವೇತನ ಇರುತ್ತೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಏನೇನೆಲ್ಲ ಅರ್ಹತೆ ಇರಬೇಕು ಅಂದರೆ, ಒಂದು ಎಸ್ ಎಲ್ ಸಿ ಪಾಸಾಗಿರಬೇಕು. ನೆಕ್ಸ್ಟು ನಿಮ್ಮ ನಿಮ್ಮ ರಾಜ್ಯದ ಅಧಿಕೃತ ಭಾಷೆಯನ್ನು ಓದಲು, ಬರೆಯಲು, ಮಾತನಾಡಲು ಬರಬೇಕು. ಸೊ ಈ ಒಂದು ವಿಡಿಯೋ ನೋಡ್ತಾ ಇರೋರೆಲ್ಲ ಕರ್ನಾಟಕದವರೇ ಆಗಿರ್ತೀರ. ಸೊ ನಿಮಗೆ ಕನ್ನಡವನ್ನು ಓದೋದಕ್ಕೆ ಬರಬೇಕು, ಬರೆಯೋದಕ್ಕೆ ಬರಬೇಕು, ಮಾತನಾಡೋದಕ್ಕೆ ಬರಬೇಕಾಗತ್ತೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಏನು ಉದ್ಯೋಗವನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೀರ, ಅಧಿಕೃತ ಭಾಷೆ ಕನ್ನಡವನ್ನು ಆಗಲೇ ಹೇಳ್ದಾಗೆ ಕನ್ನಡ ಓದೋಕ್ಕೆ, ಬರೆಯೋಕ್ಕೆ, ಮಾತನಾಡೋದಕ್ಕೆ ಬರಬೇಕು. ಜೊತೆಗೆ ಬೇಸಿಕ್ ಕಂಪ್ಯೂಟರ್ ಜ್ಞಾನ ಹೊಂದಿದರೆ ಪ್ರಮಾಣ ಪತ್ರ ಹೊಂದಿರೋವರಿಗೆ ಆದ್ಯತೆ ಇರುತ್ತೆ ಅಷ್ಟೇ. ಇಲ್ಲಾಂದ್ರೂ ಅಪ್ಲೈ ಮಾಡ್ಬೋದು. ಬಟ್ ಏನಾದರೂ ಬೇಸಿಕ್ ಕಂಪ್ಯೂಟರ್ ಏನಾದರೂ ಕಲ್ತಿದ್ರೆ ಅದರೊಂದು ಪ್ರಮಾಣ ಪತ್ರ ಇದ್ದರೆ ಅವರಿಗೆ ಒಂದು ಫಸ್ಟ್ ಪ್ರಿಫರೆನ್ಸನ್ನು ಕೊಡ್ತಾರೆ. ಇದೇನು ತಲೆ ಕೆಡಿಸ್ಕೊಂಬೇಡಿ, ಒಂದು ತಿಂಗಳು ಯಾವ್ದಾದ್ರು ಕಂಪ್ಯೂಟರ್ ಕೋರ್ಸ್ಗೆ ಹೋದ್ರೂ ನಿಮ್ಗೊಂದು ಸರ್ಟಿಫಿಕೇಟ್ ಸಿಗುತ್ತೆ. ಸೊ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಇದನ್ನು ಬಿಟ್ಟರೆ ವಯಸ್ಸಿನ ಅರ್ಹತೆ ನೋಡೋದಾದರೆ, ಅರ್ಜಿ ಸಲ್ಲಿಸೋದಕ್ಕೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಗರಿಷ್ಠ ನಲವತ್ತು ವರ್ಷ ವಯಸ್ಸಿನವರೆಗೂ ಅಪ್ಲೈ ಮಾಡ್ಬೋದು. ಬರೀ ನಲವತ್ತಲ್ಲ, ಇನ್ನೂ ಇದೆ ಹೇಳ್ತೀನಿ, ಜನರಲ್ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನವರು ಅಪ್ಲೈ ಮಾಡ್ಬೋದು. ಇನ್ನು ಇದರಲ್ಲಿ next S C S T ಅವರಿಗೆ ಐದು ವರ್ಷ ರಿಲ್ಯಾಕ್ಸೇಷನ್. ನಾರ್ಮಲ್ ಏನು ವಯಸ್ಸಿನ ರಿಲ್ಯಾಕ್ಸೇಷನ್ ಕೊಡ್ತಾರೋ ಮೀಸಲಾತಿ ಆಧಾರದ ಮೇಲೆ ಇದಕ್ಕೂ ಕೂಡ ಇದೆ. ಸೊ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತೆ. ಸೊ ಅವರು ನಲವತ್ತೈದು ವರ್ಷದವರೆಗೂ ಕೂಡ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಇದನ್ನು ಬಿಟ್ಟರೆ ಒ ಬಿ ಸಿ ಅವರು, ಆರ್ಥಿಕವಾಗಿ ಹಿಂದುಳಿದ ಕುಟುಂಬ ಏನು ಬರ್ತೀವಿ, ಒ ಬಿ ಸಿ ಕೆಟಗರಿ ಏನಿರುತ್ತೆ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ. ಅವ್ರು ಬಂದು ನಲವತ್ತ್ಮೂರು ವರ್ಷದವರೆಗೆ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಹೇಗೆ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ ಅಂತಂದರೆ, ನಿಮ್ಮ ಒಂದು ನೀವು ಏನು ಮಾಡಬೇಕು, ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. S L C marks card ಸಮೇತ ನೀವೊಂದು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸಲ್ಲಿ ಅರ್ಜಿಯನ್ನು ಸಲ್ಲಿಸಿದ ನಂತರ ನಿಮ್ಮ ಒಂದು ಎಸ್ ಎಲ್ ಸಿ ಮಾರ್ಕ್ ಮೇಲೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಎಸ್ ಎಲ್ ಸಿ ಮಾರ್ಕ್ಸ್ ಏನಿರುತ್ತೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅದು ಕೂಡ ಕಂಪ್ಲೀಟಾಗಿ ಅಲ್ಲ, ನೀವು ಎಲ್ಲೆಲ್ಲಿ ಅಪ್ಲೈ ಮಾಡಿರ್ತೀರ ಆ ಒಂದು ಜಾಗಕ್ಕೆ ಅನುಗುಣವಾಗಿ ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ. ಶಾರ್ಟ್ ಲಿಸ್ಟನ್ನು ಮಾಡಿ ಶಾರ್ಟ್ ಲಿಸ್ಟ್ ಆದಂತಹ ಅಭ್ಯರ್ಥಿಗಳ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಕರೀತಾರೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದ ತಕ್ಷಣ ನಿಮಗೆ ಒಂದು ಒಂದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಆಯ್ಕೆ ಪಟ್ಟಿ ಬಿಡುಗಡೆ ಆದ ನಂತರ ನಿಮ್ಮ ಒಂದು ಪೋಸ್ಟಿಂಗ್ಸು ನಡೆಯುತ್ತೆ. ನೆಕ್ಸ್ಟು ಮೊದಲ ಅರ್ಹತಾ ಪಟ್ಟಿಯಲ್ಲಿ ಅಭ್ಯರ್ಥಿಗಳು ಏನು ಜಾಬ್ಗೆ ಹೋಗಲಿಲ್ಲ, ರಿಪೋರ್ಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಮತ್ತೆ ಎರಡನೇ ಸತಿ ಒಂದು ಅರ್ಹತಾ ಪಟ್ಟಿಯನ್ನು ಬಿಡ್ತಾರೆ. ಅಂದರೆ ಸಿಕ್ಕಿ ಜಾಬ್ಗೆ ಯಾರು ಹೋಗ್ತಾರೆ ಅಂತ ಅಂದ್ಬಿಟ್ಟು ಹೋಗದೇ ಇರೋರು ಇದ್ದರೆ, ಆ ಥರದವ್ರು ಯಾರೂ ಇಲ್ಲ ಅನ್ಕೊತೀನಿ, ಅಕಸ್ಮಾತ್ ಇದ್ದರೆ ಮತ್ತೆ ಇನ್ನೊಂದು ಸತಿ ಎರಡನೇ ಅರ್ಹತಾ ಪಟ್ಟಿಯನ್ನು ಬಿಡ್ತಾರೆ. ಬಿಟ್ಟು ದಾಖಲೆ ಪರಿಶೀಲನೆ ಮಾಡಿ ಮತ್ತೆ ಅವರಿಗೂ ಕೂಡ ಕೆಲಸವನ್ನು ಕೊಡ್ತಾರೆ. ಸೊ ಅರ್ಜಿಯನ್ನು ಹೇಗೆ ಹಾಕಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಅಫಿಷಿಯಲ್ ವೆಬ್ಸೈಟನ್ನು ಕೊಡ್ತೀನಿ. ಅದು ಬಂದು ನಮ್ಮ ಇಂಡಿಯನ್ ಗೌರ್ನಮೆಂಟ್ ವೆಬ್ಸೈಟು, ಇಂಡಿಯನ್ ಪೋಸ್ಟ್ದು. ನೀವು ಅಲ್ಲಿ ಹೋಗಿ ಅರ್ಜಿಯನ್ನು ಹಾಕ್ಬೋದಾಗಿದೆ. ಅದು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಅಪ್ಲಿಕೇಶನ್ಸ್ ಶುರುವಾಗಿರೋದು ಹತ್ತನೇ ತಾರೀಕಿಂದ ಶುರುವಾಗಿದೆ, ಎರಡು ದಿನ ಆಗಿದೆ. ಫೆಬ್ರವರಿ ಎರಡು ಫೆಬ್ರವರಿ ಹತ್ತನೇ ತಾರೀಕಿಂದ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಡೇಟು ಶುರುವಾಗಿದೆ. ಇನ್ನು ಲಾಸ್ಟ್ ಡೇಟ್ ಬಂದು ಮೂರನೇ ತಾರೀಕು ಮಾರ್ಚ್ ಮಾರ್ಚ್ ಮೂರನೇ ತಾರೀಕು ಇದು ಲಾಸ್ಟ್ ಡೇಟ್ ಆಗುತ್ತೆ. ಅದಕ್ಕಿಂತ ಮುಂಚೆನೇ ಅಪ್ಲೈನ ಮಾಡಿ. ಇನ್ನು ಆನ್ಲೈನ್ ಅಪ್ಲಿಕೇಶನ್ ಶುಲ್ಕ ಬಂದು ನೂರು ರೂಪಾಯಿ ಇರುತ್ತೆ ಜನರಲ್ ಅವ್ರಿಗೆ. ಇನ್ನು ಮಹಿಳೆಯರಿಗೆ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಮತ್ತು ಫಿಸಿಕಲಿ ಚಾಲೆಂಜೆಡ್ ಯಾರು ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಸಂಪೂರ್ಣವಾಗಿ ಉಚಿತವಾಗಿ ಇರುತ್ತೆ. ಸೊ ಇದು ಬಂದು ಫುಲ್ ಟೈಮ್ ಜಾಬ್ ಆಗಿರುತ್ತೆ. ಸಂಬಳ ಕೂಡ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿವರೆಗೆ ಇದೆ, ಚೆನ್ನಾಗಿದೆ. ಏನು ಎಕ್ಸಾಮ್ಗೆ ಎಕ್ಸಾಮ್ ಏನೂ ಬರೆಯೋ ಹಾಗಿಲ್ಲ. ಸೊ ಆಸಕ್ತಿ ಇರೋವಂಥವ್ರು ತಪ್ಪದೇ ಅರ್ಜಿಯನ್ನು ಸಲ್ಲಿಸಿ. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀನಿ, ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ತೋರಿಸ್ತೀನಿ. ತಗೊಂಬಪ್ಪ, ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀನಿ, ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಮೊದಲು ನೋಟಿಫಿಕೇಷನ್ ಏನಿರುತ್ತೆ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಡಿಸ್ಕ್ರಿಪ್ಟಿವ್ ನೋಟಿಫಿಕೇಷನ್ ಅಂತ ಇದೆಯಲ್ಲ ನೋಡಿ, ಈ ಒಂದು ನೋಟಿಫಿಕೇಷನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಡೌನ್ಲೋಡ್ ಆಗುತ್ತೆ ನಿಮ್ಮ ಒಂದು ಸಿಸ್ಟಮ್ಗೆ ಅಥವಾ ಮೊಬೈಲಲ್ಲೇ, ಮೊಬೈಲ್ಗೆ ಹೇಳ್ತಾ ಇದ್ದೀನಿ ನಾನು, ಮೊಬೈಲಲ್ಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿದ್ದನ್ನ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಒಂದು ಡೀಟೇಲ್ಡ್ ನೋಟಿಫಿಕೇಷನ್ ಇರುತ್ತೆ. ಇದನ್ನು ಒಂದಿಲ್ಲ, ಎರಡಿಲ್ಲ, ಮೂರಿಲ್ಲ, ನಾಲ್ಕು ಸತಿ ಚೆನ್ನಾಗಿ ಓದಿ. ಏನು ಒಂದು ಅರ್ಧ ಗಂಟೆನೂ ಹಿಡಿಯಲ್ಲ ನಿಮಗೆ, ಒಂದು ಐದು ಸತಿನೂ ಚೆನ್ನಾಗಿ ಓದಿ. ಓದಿದ ನಂತರ ಇಲ್ಲೆಲ್ಲ ಲಾಸ್ಟ್ ಡೇಟು ಏನು ಬೇರೆ ಕಂಡೀಷನ್ಸ್ ಆಗಿರ್ಬೋದು, ನಾನು ಹೇಳಿದ್ದೆ ಬೇಸಿಕ್ಕು, ಇದು ಬಿಟ್ಟು ಇನ್ನೂ ಎಕ್ಸ್ಟ್ರಾ ಏನಾದರೂ ಇದ್ದರೆ ಎಲ್ಲವೂ ಕೂಡ ತಿಳಿಸ್ತಾರೆ. ಇಲ್ಲಿ ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ಇದು ವಯಸ್ಸಿನ ಸಡಿಲಿಕೆ ಬಂದು ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ, ಒ ಬಿ ಸಿ ಅವ್ರಿಗೆ ಮೂರು ವರ್ಷ ಅಷ್ಟೇ ಹೇಳಿದೆ. ಇದು ಪಿ ಡಬ್ಲ್ಯೂ ಡಿ ಅವ್ರಿಗೆ ಅಂದರೆ ಪರ್ಸನ್ ವಿತ್ ಡಿಸೆಬಿಲಿಟೀಸ್ ಏನಿರ್ತಾರೆ ಅವ್ರಿಗೆ ಹತ್ತು ವರ್ಷ ಸಡಿಲಿಕೆ ಇದೆ. ಜೊತೆಗೆ person with disabilities P W D plus O B C ಇದ್ದರೆ ಹದಿಮೂರು ವರ್ಷ, ಡಿಸೆಬಿಲಿಟೀಸ್ ಅಂದರೆ P W D plus S C S T ಅವರಾಗಿದ್ದರೆ ಹದಿನೈದು ವರ್ಷ. ಸೊ ಇವರು ಐವತ್ತೈದು ವರ್ಷದವರೆಗೂ ಕೂಡ ಅರ್ಜಿಯನ್ನು ಹಾಕ್ಬೋದಾಗಿದೆ. ಅಂದರೆ ಡಿಸೆಬಿಲಿಟಿ ಇದ್ದು ಅವ್ರು ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಸೇರಿದರೆ ಅವರು ಐವತ್ತೈದು ವರ್ಷದವರೆಗೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ಈ ರೀತಿ ಆದಂತಹ ಇನ್ನಷ್ಟು ಇನ್ಫಾರ್ಮೇಷನ್ಗಳು ಇರುತ್ತೆ. ಯಾವಾಗಲೂ ಅಷ್ಟೇ ನೀವು ಅಫಿಷಿಯಲ್ ನೋಟಿಫಿಕೇಷನ್ಗಳನ್ನು ಓದಿದ್ರೆ ಯಾರು ಎಷ್ಟೇ ಇನ್ಫಾರ್ಮೇಷನ್ ಕೊಟ್ಟರು ಇದರಲ್ಲಿ ಸಿಗುವಂಥ ಇನ್ಫಾರ್ಮೇಷನ್ ಬೇರೆ ಎಲ್ಲೂ ಸಿಗೋಲ್ಲ. ಸೊ ಇದನ್ನೆಲ್ಲ ನೀಟಾಗಿ ಓದ್ಕೊಳ್ಳಿ ನೀವು. ಒಂದು ನಾ ಮೂರರಿಂದ ನಾಲ್ಕು ಸತಿ ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡ ನಂತರ ನೀವು ಮತ್ತೆ ಇಲ್ಲಿ ಬನ್ನಿ. ಇಲ್ಲಿ ಬಂದಾಗ ನಿಮಗೆ ನಾನು ಕೊಟ್ಟಿದ್ದೀನಲ್ಲ ಲಿಂಕು, ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನು ಓಪನ್ ಆಗುತ್ತೆ. ಈ ಒಂದು ಸ್ಕ್ರೀನಲ್ಲಿ ನೀವು ಇಲ್ಲಿ ಎಲ್ಲೆಲ್ಲಿ ಅಂದರೆ ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲಿ ಅಂತಂದರೆ ಒಂದು ಸೆಕೆಂಡ್, ಕರ್ನಾಟಕ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿದೆ ನೋಡಿ ಕರ್ನಾಟಕ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಿಮಗೆ ಜಾಬ್ಗಳಿದೆ ಎಲ್ಲವೂ ತಿಳಿಸುತ್ತೆ. Bagalkot, Ballari, Bengaluru G P O, Belagavi, Bengaluru East, Bengaluru South, Bengaluru West, Bidar, Channapatna, Chikkamagaluru, Chikkodi, Chitradurga, Davanagere, Dharwad, Gadag, Gokak, Hassan, Haveri, Kalaburagi, Karwar, Kodagu, Kolar, Koppal, Mandya, Mangaluru, Mysuru, Nanjangud, Puttur, Raichur, R M S B G, R M S H B, R M S Q, Shivamogga, Sirsi, Tumakuru, Udupi, Vijayapura, Yadgir, ಇಷ್ಟು ಕಡೆ ನಿಮಗೆ ಜಾಬ್ಗಳಿದೆ. ಇದರಲ್ಲೂ ಕೂಡ ನೀವು ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಸೆಲೆಕ್ಟ್ ಡಿವಿಷನ್ ಇದೆಯಲ್ಲ, ಸೆಲೆಕ್ಟ್ ಡಿವಿಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಯಾವುದನ್ನಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ನಾನು ಮೈಸೂರನ್ನೇ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ವ್ಯೂ ಪೋಸ್ಟ್ಸ್ ಅಂತ ಇದೆಯಲ್ಲ, ವ್ಯೂ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಮಗೆ ನೋಡಿ ಯಾವ ಯಾವ ಪೋಸ್ಟ್ ಆಫೀಸಲ್ಲಿ ಜಾಬ್ಗಳಿದೆ ಎಲ್ಲವೂ ಕೂಡ ಮೈಸೂರು ಡಿವಿಷನ್ ನಿಮಗೆ ಸಂಪೂರ್ಣವಾಗಿ ತೋರಿಸುತ್ತೆ. Mysuru fort, N Begur, Nagavara, Panchavalli, Ratnapuri colony, Ravandur, Sira, ಈಗ ಎಲ್ಲೆಲ್ಲಿದೆ ಆ ಥರ ನಿಮ್ಮ ಒಂದು ಊರನ್ನು ಸೆಲೆಕ್ಟ್ ಮಾಡ್ಕೋಬೋದು. ಒಂದು ಸೆಕೆಂಡು, ಇಲ್ಲಿ ಬಂದು ನಿಮ್ಮ ಒಂದು ಡಿವಿಷನ್ ಯಾವುದು ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಜಿಲ್ಲೆ ಫಸ್ಟ್ ಯಾವುದು ಸೆಲೆಕ್ಟ್ ಮಾಡಿಕೊಂಡು ಮಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಂಡು ವಿ ಪೋಸ್ಟ್ ಕೊಟ್ಟರೆ ಮಂಗಳೂರಲ್ಲಿ ಎಲ್ಲೆಲ್ಲಿ ಜಾಬ್ಗಳಿದೆ ಎಲ್ಲವೂ ಕೂಡ ಇಲ್ಲಿ ತೋರಿಸ್ತಾರೆ. ಅದೇ ರೀತಿಯಾಗಿ ನಿಮ್ಮ ನಿಮ್ಮ ಊರನ್ನ ಸೆಲೆಕ್ಟ್ ಮಾಡಿಕೊಂಡು ವಿ ಪೋಸ್ಟ್ ಕೊಡಿ. ಕೊಟ್ಟ ನಂತರ ಏನು ಮಾಡಬೇಕು, ನೀವು ಆನ್ಲೈನಲ್ಲಿ ಅಪ್ಲೈ ನೋಟಿಫಿಕೇಷನ್ ಎಲ್ಲ ಚೆನ್ನಾಗಿ ಓದ್ಕೊಂಡ್ಮೇಲೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ ಒಂದು ಸ್ಟೇಜ್ ಒನ್ ಇರೋ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದು ರಿಜಿಸ್ಟ್ರೇಷನ್ ಆಗುತ್ತೆ. ನೆಕ್ಸ್ಟ್ ಬಂದು ಅಪ್ಲೈ, ನೆಕ್ಸ್ಟ್ ಸ್ಟೆಪ್ ಬಂದು ಆನ್ಲೈನಲ್ಲಿ ಅಪ್ಲೈ ಮಾಡುವಂಥದ್ದು. ಇಲ್ಲಿ ಒಂದು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲೈ ಇದೆಯಲ್ಲ ಸೆಕೆಂಡು, ಇದು ಫಸ್ಟ್ ಒನ್ ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಅಪ್ಲಿಕೇಶನ್ ಹಾಕಿದ್ಮೇಲೆ ಅಪ್ಲಿಕೇಶನ್ ಸ್ಟೇಟಸ್ ಏನಿದೆ ಅದು ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ಅಪ್ಲಿಕೇಶನನ್ನು ಪ್ರಿಂಟ್ ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ನೀವು ಜನರಲ್ಗೆ ಸೇರಿದರೆ ಇಲ್ಲಿ ಒಂದು ಫೀಸ್ ಪೇಮೆಂಟನ್ನು ಇದು ಮಾಡ್ಬೋದು. ಫೀಸ್ ನೀವು ಕಟ್ಟಿದಿರೋ ಇಲ್ವೋ ಅಂತ ಸ್ಟೇಟಸ್ಸು ನಿಮಗೆ ಇಲ್ಲೇ ತೋರಿಸ್ತಾ ಹೋಗುತ್ತೆ. ಇದಿಷ್ಟು ನಿಮಗೆ ಅರ್ಜಿಯನ್ನು ಹಾಕೋದಕ್ಕೆ ಪ್ರೊಸೀಜರ್ ಆಗಿರುತ್ತೆ. ಸೊ ಸಂಬಳ ಚೆನ್ನಾಗಿದೆ, ಯಾರಿಗೆ ಸಿಗುತ್ತೆ, ನಮಗೆಲ್ಲ ಸಿಗುತ್ತೆ ಆ ಥರ ಎಲ್ಲ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಒಂದು ಎಸ್ ಎಲ್ ಸಿ ಮಾರ್ಕ್ಸ್ ಮೇಲೆ ಆಗಿರೋದ್ರಿಂದ ಅದರಲ್ಲೂ ಹೆಣ್ಮಕ್ಳಿಗೆಲ್ಲ ಸಂಪೂರ್ಣವಾಗಿ ಫ್ರೀನೇ ಇದೆ. ಸೊ ಸುಮ್ಮನೆ ಹಾಕಿ ನೋಡಿ, ಯಾಕೆ ಕಾಂಪಿಟೇಷನ್ ಇಲ್ಲ ಅಂತಂದರೆ ಹಾಕ್ತಾರೆ, ಖಂಡಿತವಾಗ್ಲೂ ಹಾಕ್ತಾರೆ. ಅಕಸ್ಮಾತ್ ಯಾರಿಗೆ ಗೊತ್ತು, ನಿಮಗೆ ಸಿಕ್ಕಿದ್ರು ಸಿಗ್ಬೋದೇನೋ. ಸೊ ಆಸಕ್ತಿ ಇರುವಂಥವ್ರು ಅರ್ಜಿನ ಹಾಕಿ. ಎಕ್ಸಾಮ್ ಇಲ್ವಲ್ಲ, ಅದರಿಂದ ನಾನು ಜಾಸ್ತಿ ಇದನ್ನು ರೆಕಮೆಂಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಆಸಕ್ತಿ ಇರುವಂಥವ್ರು ಅರ್ಜಿನ ಹಾಕ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಸಂಬಳ ಕೂಡ ಚೆನ್ನಾಗಿದೆ, ಇಪ್ಪತ್ತೊಂಬತ್ತು ಸಾವಿರಕ್ಕೆ ಚೆನ್ನಾಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ಕೊನೆಯದಾಗಿ ನಾನು ಬರೆದಿರುವಂತಹ ಪುಸ್ತಕ ಬೇಕಿದ್ದವರು, ಎಮೋಷನಲ್ ಲವ್ ಸ್ಟೋರಿ ಅವನ ಪ್ರೀತಿ ಆಕಾಶದಷ್ಟು ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಆದರೂ ಮಾಡಿ, ಕಾಲಾದರೂ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ಬಂದು ತಲುಪುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.